ಅಲ್ಲ, ಇನ್ನೊಂದು ಸೌಂತಿರು ಗಾಡಿ ತಗೊಂಡು ಎಲ್ಲಿ ಹೋದ್ರು ಎಲ್ಲಿ ಬಿಟ್ರು, ಎಲ್ಲಾರು ಬಿದ್ಗಿದ್ದು ಏನಾರು ಮಾಡ್ಕೊಂಡಾರಂದ್ರ ನನ್ ಗತಿ ಏನ? ಊರಾಗೆಲ್ಲ ಅಯ್ಯೋ ಲಕ್ಷ್ಮಣ ಹೆಂಡ್ತಿ ಹಿಂಗ ಗಾಡಿ ತಗೊಂಡು ಲಕ್ಷ್ಮಣ ಗಾಡಿ ತಂದಿದ್ದಂತ ತಗೊಂಡೋಗಿ ಸತ್ರು ಅಂತ ಬರಕಿಲ್ಲೇನ? ಎಲ್ಲೋದ್ರಪ್ಪ ಇವರು ಇಬ್ರುವೆ?
ಅಯ್ಯೋ ಮಗನೇ ಮಗನೇ, ನಮ್ಮ ಗಾಡಿ ಹೋಗ್ಬಿಡ್ತು ಕಣೋ, ನಮ್ಮ ಗಾಡಿ ಹೋಗ್ಬಿಡ್ತು, ಅಯ್ಯೋ ಮಗನೇ.
ಏನೈತೆ ಲಕ್ಷ್ಮಿ, ಅವ್ವ ಏನ್ ಹೇಳಕತ್ತಾಳೆ? ಅವಂಗೇನಾರು ಹೆಚ್ಚು ಕಮ್ಮಿ ಐತೇನೆ, ನಿಂಗೇನಾರು ಹೆಚ್ಚು ಕಮ್ಮಿ ಐತೇನೆ? ಏನೈತೆ ಗಾಡಿ ಎಲ್ಲೇ, ಗಾಡಿ ಎಲ್ಲೇ, ಏನೈತೆ ನಿಮ್ಮಿಬ್ರಿಗೂ?
ಅದು ಏನಾಯ್ತಂದ್ರ, ನಾನು ಅತ್ತನ ಗಾಡಿ ತಕೊಂಡ್ ಹೋಯ್ತಿದ್ವ. ಹೋಗ್ಬೇಕಾರ ಅವನು ಯಾವನೋ ರೌಡಿ ಲಂಗ ಅಂತೆ, ಅವನು ಬಂದು ನಮ್ಮಿಬ್ರು ಕುತ್ತಿಗೆ ಹತ್ರ ಚಾಕು ಇಟ್ಟು ಗಾಡಿ ಎತ್ಕೊಂಡು ಹೋಗ್ಬಿಟ್ಟ ಕಣ್ರಿ.
ಸಮಾಧಾನ ಮಾಡ್ಕ ಮಗನೇ, ಸಮಾಧಾನ ಮಾಡ್ಕ. ಈ ಗಾಡಿ ಹೋಯ್ತಂದ್ರೆ ಇನ್ನೇನು ತಗೊಂಬಂತೆ. ಹ್ಞೂ, ನಾನು ಹತ್ತಿ ಬಿಡ್ಸಕ್ಕೋತೀನಿ, ನಾನು ಹೊಲ್ದಾಗ ಗ್ಯಾಮೆಗೆ ಬರ್ತೀನಿ, ಎಲ್ಲ ಕೆಲಸ ಮಾಡ್ತೀನಿ. ಹ್ಞೂ, ಸಮಾಧಾನ ಮಾಡ್ಕ ಮಗನೇ, ಸಮಾಧಾನ ಮಾಡ್ಕ.
ಏನ ಸಮಾಧಾನ ಮಾಡ್ಕೊಳ್ಳೋದು, ಏನ್ ನಾವು ಸಮಾಧಾನ ಮಾಡ್ಕೊಳ್ಳೋದು? ನೀವಿಬ್ರು ಎಂತ ಕೆಲಸ ಮಾಡಿರಿ? ಆ ಗಾಡಿ ಹೋಯ್ತಲ್ಲೋ ಮಾರಾಯ, ಎಷ್ಟು ಚಂದಿತ್ತು, 20,000 ಕೊಟ್ಟು ಆ ಹಳೇ ಗಾಡಿ ಚೆನ್ನಾಗಿ ಬಾಳ್ಕೆ ಬರುತ್ತೆ ಅಂದ್ಬಿಟ್ಟು ತಗೊಂಬಂದ್ರ 20,000 ರೂಪಾಯಿ ಕೈಯಿಂದ ಹೋಯ್ತಲ್ಲೋ ಮಾರಾಯ. ನಿಮ್ಮಿಬ್ರನ್ನ ಕಟ್ಕೊಂಡು ನನ್ಗೆ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ. ತುತ್ತು ಬೇಡ ಮುತ್ತು ಬೇಡ ಯಾವುದು ಬೇಡ, ಜೀವನದಾಗ ಒಬ್ಬಂಟಿಯಾಗಿ ಸನ್ಯಾಸಿ ಆಗ್ಬಿಡ್ತೀನಿ ನಾನು.
ಏನೋ ಲಕ್ಷ್ಮಣಣ್ಣ ಈ ಥರ ಅಲ್ಕೊಂಡು ಕೂತವ್ರೆ, ನೀನೆಂಡ್ರನುವೆ ನಿಮ್ಮ ಅವ್ವನುವೆ, ನೀನು ಕೆಳಕ್ಕೆ ಬಿದ್ದುಬಿಟ್ಟಿದಿ, ನೀನು ಬಿದ್ದಿರೋದು ಕಲ್ತವ್ರೆ.
ನಂಗ ನಿನ್ನ ನೋಡಿದ್ರೆ ಉರಿಯುತ್ತೆ, ನಿನ್ನ ನೋಡಿದ್ರೆ ಉರಿಯುತ್ತೆ ಕಣೆ. ನೀನ್ ಯಾಕೆ ಬತ್ತೀಯಾ, ಯಾಕೆ ಬತ್ತೀಯಾ? ನಿನ್ನ ಯಾವಳೆ ಬಾ ಅಂತಂದೋಳು, ಯಾಕೆ ಬತ್ತೀಯೇ? ನಾವು ನೋಡ್ಕೊಂಡಾರ ಕುಂತ್ಕೊಂತೀವಿ, ಅಳ್ಕೊಂಡಾರ ಕುತ್ಕೊಂತೀವಿ, ಇಲ್ಲಾಂದ್ರೆ ಏನಾರು ಮಾಡ್ಕೊಂಡು ಕುಂದಿರ್ತೀವಿ. ನೀನ್ ಯಾಕೆ ಬತ್ತೀಯಾ, ಎದಕ್ ಬರ್ತೀಯ ಅಂತ ಕೇಳಕತ್ತಿರೋದು.
ಅಲ್ಲ ಕಣೆ ಲಕ್ಷ್ಮಕ್ಕ, ನಾನು ನೋಡಿದ್ರೆ ಉರಿವಂತ ನಾನೇನು ಮಾಡೀನಿ? ಓ, ನಿಂದೊಳೆ ಚೆನ್ನಾಗಾಯ್ತು ಕಣ. ಹಾಂ, ನೀನು ನಮ್ಗೆ ಗುಂಡಕ್ಕನ ಜೊತೆ ಚೆನ್ನಾಗಿರಕ್ಕ, ನನ್ನ ಜೊತೆಗೆ ಜಗಳ ಮಾಡ್ತೀಯ, ಎರ ಮುರಿ ಎರ ಮುರಿ ಅನ್ಕೊಂಡು. ಏನಾರು ಕೇಳೋದು ತಪ್ಪೇನಾ? ರೋಡಾಗ ಯಾಕೆ ಹಿಂಗೆ ಬಿದ್ದಾನಲ್ಲ ಇದು ಲಕ್ಷ್ಮಣಪ್ಪ, ಹಿಂಗೆ ಕೇಳಕ ಅನ್ಬಿಟ್ಟು ಕೇಳೋದು ತಪ್ಪೇನಾ? ಏನೋ ಇಲಿ ಹೋಯ್ತಂದ್ರೆ ಹುಲಿನೇ ಹೋಯ್ತು ಅನ್ನೋ ಥರ ಇದ್ದಿದ್ದು ತಕ ನೀನು.
ನಂಗೇನು ಬೇಜಾರಿಲ್ಲ ಕಣೆ, ನಂಗೇನು ಬೇಜಾರಿಲ್ಲ. ಹ್ಞೂ, ನಮ್ಮ ಸಾವುಕಾರಪ್ಪ ಹಂಗ ಹಿಂಗ ಅನ್ಬಿಟ್ಟು ನಮ್ಮ ಸಾವುಕಾರನಂಗ ಬೈದು ಮದುವೆ ಆಗ್ದಂಗ ನೀನು ಹಂಗ ನಿಂತೀಯಲ್ಲ. ಹ್ಞೂ, ಚಲ್ ಚಲೋ ಹುಡುಗ ಸಿಗ್ತಾರ ಅನ್ಕೊಂಡು ಏನ್ ಮೇಕಪ್ ಮಾಡ್ಕೊಂಡು ಅಯ್ಯೋ ಅಯ್ಯೋ ಊರಾಗ ನಿನ್ ಬಿಟ್ರೆ ಯಾರು ಇಲ್ಲ ಅನ್ನೋ ಥರ, ಗತಿ ಇಲ್ಲ ಅನ್ನೋ ಥರ ಮಾಡ್ತಿ. ಇವಾಗ ನೋಡ್ದೇನ ನಿನ್ ಮುಸುಡಿಯ, ಯಾರು ಮದುವೆ ಮಾಡ್ಕೊಂಡು ಹೋಗಕ್ ಗತಿನೂ ಇಲ್ಲ ನೀನು. ಹಾ, ಹೋಗ್ತಾ ಹೋಗ್ತಾ ಅಂದ ಚಂದ ಎಲ್ಲ ಹೋಗುತ್ತಾ, ನೆಟ್ವಾಗಿ ಬುದ್ಧಿ ಕಲಿ.
ಅಲ್ಲ ಕಣೆ ಲಕ್ಷ್ಮಿ, ನೀನ್ ಮಾತನಾಡ್ತೇನೆ. ಸಾವುಕಾರಪ್ಪ ಈಗಿನ ಮದುವೆ ಆಗ್ಬೇಕಿತ್ತು, ಗುಂಡಕ್ಕನಾಗಿರೋ ತಪ್ಪಾಗೈತಿ ಏನತ್ರ ಮಾತಾಡ್ತೀಯಲ್ಲ. ಗುಂಡಕ್ಕನ ಜೊತೆ ಕೇಳ್ತೀನಿ ಬಾ, ನಿನ್ಗೈತಿ ಬಾರೆ. ಗುಂಡಕ್ಕನ ಜೊತೆ ಹೇಳಿ ನಿನ್ಗೆ ಮಾರಿ ಹಬ್ಬ ಕಾಣಿಸ್ತೀನಿ. ಗುಂಡಕ್ಕ ಬರ್ಬೇಕೀಗ, ನಿನ್ಗೆ ಬುನಾದಿ ಬುನಾದಿ ಬಿಡಿಸ್ತೀನಿ ಬಾ.
ಅಯ್ಯೋ ಮಾರಾಯ, ದುಶ್ಮನ್ ಕಾ ಹೈ ಅಂತ ಬಗಲ್ ಮೇ ಹಾಯ್ ಅನ್ನಂಗ ನೀನ್ ಪಕ್ಕದಲ್ಲ ಇತ್ಕೊಂಡು ನನ್ಗ ತಂದಿಡ್ತಿ. ಹಾ, ನಾನು ಆತರ ಅಲ್ಲಯ್ಯೋ ಅಂದಿದ್ದು, ನಾನಂದಿದ್ದು ಈಕಿ ಮಾತಾಡಕತ್ತಿದ್ಲಲ್ಲ, ಈಕಿ ಸಾವುಕಾರಪ್ಪನ ಮದುವೆ ಆಗಿದ್ರ ಅಯ್ಯೋ ಎಷ್ಟ್ ಚಲೋ ಹುಡುಗಿ ಸಿಕ್ಕಾಳ ಸಾವುಕಾರಪ್ಪಂಗ ಅಂತಿದ್ರು ಅಂತ ಅಂತ ಮಾತಾಡಿದ್ದೆ ಅಯ್ಯಪ್ಪ. ಹ್ಞೂ, ನಾನೇ ಗುಂಡಕೈ ಬಂದಿರೋದು ಮನ್ಸು ನಂಗ ಖುಷಿ ಆಗೈತಿ. ಹಾ, ಈಕಿ ಆಗಿದ್ರ ಒಂದ್ ಬ್ಯಾಳೆ ಕೊಡ್ತಿದ್ದಿಲ್ಲ, ಒಂದ್ ಬದನೆಕಾಯಿ ಕೊಡ್ತಿದ್ದಿಲ್ಲ, ಏನಿಲ್ಲ. ಅಕ್ಕ ಗುಂಡಕ್ಕ ಆಗಿತ್ತ ಬೇಳೆ ಕೊಡ್ತಾಳ, ಹೋದ ತಕ್ಷಣ ಎಣ್ಣೆ ಕೊಡ್ತಾಳ, ಏನ್ ಕೇಳಿದ್ರು ಕೊಡ್ತಾಳ, ಅಡ್ಗೆಗೆ ಏನಿಲ್ಲಕ್ಕ ಅಂದ್ರು ಕೊಡ್ತಾಳ. ಈಕಿ ಕೊಡ್ತಿಲ್ಲೇನ?
ಮಗನೇ, ನೀನೇನು ಗಾಬರಿ ತಗೋಬೇಡ ಮಗನೇ, ನಿನ್ನ ಗಾಡಿ ತಾನೇ ನಾನು ತಗೊಡ್ತೀನಿ, ನಾನು ತಗೊಡ್ತೀನಿ ಮಗನೇ, ನಿನಗೆ ಗಾಡಿನ ನಾನು ತಗೊಡ್ತೀನಿ. ಬಾರೋ ನನ್ನ ಕಂದ, ಅಯ್ಯೋ ಮುದ್ದು ರಾಜ್ಕುಮಾರ, ನನ್ನ ಮಗ ಕಣಪ್ಪೋ ನನ್ನ ಮಗ. ಹ್ಞೂ, ಎಂಟ್ರುನುವೆ ಅವನ್ನುವೆ ಒಂದೇ ತಕಡಿಯಾಗ ಹಾಕಿ ತೂಗೊಂಡು ನನ್ನ ಮಗ ಒಬ್ಬನೇ ಕಣಪ್ಪ.
ಹೇಳ್ಬಿಡ ತಾಯಿ, ಹೇಳ್ಬಿಡು. ಹಳದೆ ಕಳ್ತಿ. ಹಾಂ, ನಿಂಗೆ ತಟ್ಟಂತ ಕಣ್ಣೀರು ಬರ್ತಾವ, ತಟ್ಟಂತ ಕೋಪ ಬರ್ತಾವ, ನಿಂಗೆ ತಟ್ಟಂತ ನಗು ಬರುತ್ತಾ, ನಿಂಗೆ ತಟ್ಟಂತ ಡ್ಯಾನ್ಸ್ ಬರ್ತಾವ. ಹಾಂ ಹೇಳು, ನೀನೇನು ಹೇಳ್ಬೇಕು ಅನ್ಕಂಡು ಹೇಳ. ಇಲ್ರಿ, ನಾನುವೇ ದುಡಿಯಕ್ಕೆ ಹೋಗ್ತೀನಿ ರೀ, ದುಡಿಯಕ್ಕೆ ಹೋಗಿ ಗ್ಯಾಮೆಗೆ ಇದು ನಿನ್ಗೆ ಎಮ್ಮೆ ಪಮ್ಮೆ ಸಾಕಂದು ನಿನ್ಗೆ ಗಾಡಿ ತಕೊಡ್ತೀನಿ ರೀ, ಅದು 20,000 ತೀರ್ಸ್ಕೊಡ್ತೀನಿ ರೀ, ನೀನು ಹೇಳು.
ಅಯ್ಯೋ ಇದ್ಯಾಕೋ ಲಕ್ಷ್ಮಣಪ್ಪ ಹಿಂಗ ಕೆಳಕ ಹಿಂಗ ಕುಂತೀಯ? ಏನಾಯ್ತು? ಏ ಲಕ್ಷ್ಮಿ, ಯಾಕ ಅಳಕತ್ತಿ? ನಿನ್ ಗಂಡಂಗೆ ಏನಾರು ನಡ್ಗಿಡ ಉಳುಕ್ ಬಿಡ್ತೀನಿ. ಏನೈತಿ? ನಿನ್ ಗಂಡ ಯಾಕ ಹಿಂಗ್ ಕುಂತಾನ?
ಅಯ್ಯೋ ಗುಂಡಕಯ್ಯ, ನೀನು ಅನ್ಕೊಂಡಾಗ ಏನೂ ಆಗಿಲ್ಲ ಮರೈತಿ. ಹಾಂ, ನಾನು ಚಲೋ ಹೊತ್ನಾಗ ಇವನಿ ಇವರಿಬ್ರು ಸವಸ ನಂಗೆ ಸಾಕಾಗ ಹೋಗ್ಬಿಟ್ಟೈತಿ ಕಣಕ. ಎಲ್ಲಾರು ಸನ್ಯಾಸತ್ವ ತಗೊಳದಿದ್ರೆ, ಎಲ್ಲಾರು ಸನ್ಯಾಸಿ ಆಗೋದಿದ್ರೆ ಹೇಳ್ಬಿಡಕ ಸುಮ್ಕ ಹೊಂಟು ಬಿಡ್ತೀನಿ. ನಂಗೆ ಬ್ಯಾಸತ್ತು ಹೋಗ್ಬಿಟ್ಟೈತಿ ಜೀವನನ. ಬೇಡಪ್ಪ, ಈ ಎಡ್ತಿಯಿಂದ ಈ ಯವ್ವನಿಂದ ತುತ್ತ ಮುತ್ತ ಎರಡು ಬೇಡ, ತುತ್ತು ಮುತ್ತು ಎರಡು ಬಿಟ್ಟು ಸನ್ಯಾಸಿ ಆಗ್ಬಿಡ್ತೀನಕ್ಕ. ನಂಗೆ ಒಂದು ವರ್ಷಕ್ಕ ನಾನು ನೆಂಟ್ರು ನಂಗೆ ವನವಾಸ ತೋರಿಸ್ಬಿಟ್ಲು ನಮ್ಮ ಅವ್ವ. ಹಾಂ, ಆಗೆಲ್ಲ ಚಲೋ ಆಗ ಲಕ್ಷ್ಮಣ ಲಕ್ಷ್ಮಣ ಅನ್ಕೊಂಡು ಬೇಸ್ ಅನ್ನಕ್ಕೆ ಇಡ್ತಿದ್ಲು. ಇವಾಗ ಇಬ್ರು ಬಂದು ತುರುಕ್ತಾರ ನನಗೆ ಎರಡು ತಿಂದು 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 ಯಪ್ಪ ನಾನು ಸತ್ತಿ ಅನ್ಕೊಂಡಿನಿ.
ಅಯ್ಯೋ ಮಾರಯ್ಯ, ಅಂತದೇನೆಲ್ಲ ಮಾಡಿದ್ರು? ಯಾಕಲ್ಲ ಹಿಂಗ ಆಡಕತ್ತಿ? ಹಾ, ಏನ್ ಮಾಡಿದ್ರು ಅಂತದು? ಗಾಡಿ ಎಲ್ಲ ಅದೇನೋ TVS ಗಾಡಿ ತಗೊಂಡ್ ನೀನ್ ಏನ್ ಬಿಟ್ಟು ಅವ್ರಿಬ್ರು ತಕೋ ಹೋದ್ರಂತಲ್ಲ. ಅವಳು ನಾನು ಬರ್ಬೇಕಾರ ಜಯಮ್ಮಕ್ಕ ಹಂಗಂದ್ಲು, ಜಯಮ್ಮ ಹಂಗಂದ್ಲು ಕಣ, ಹ್ಞೂ ಹಿಂಗ್ ತಕೋ ಹೋದ್ರು ನೋಡು ಅಂತೇಳಿ ಅವರಿಬ್ರು ಮಾತಾಡ್ತಿದ್ರು. ಎಲ್ಲ ಯಾಕ ಅವರು ಗಾಡಿಯಾಗ ನಿನ್ನ ಕೂರ್ಸ್ಕೊ ಬೀಳ್ಸಿದ್ರಲ್ಲ?
ಏನು ಗುಂಡಕಯ್ಯ, ಅಂಥದ್ದೇನು ಮಾಡಿದ್ರ ಅಂಥದ್ದೇನು ಮಾಡಿದ್ರ? ಹಾಂ, ನನ್ನ ಗಾಡಿ, ಹ್ಞೂ TVS ಗಾಡಿ, ಹಳೇದು ಚಲೋ ಕಾಲದ ಗಾಡಿ, ಹ್ಞೂ ಯಾರು ತವ ಈಸ್ಕೊಂಡು ಬಂದಿದ್ದಿ, ಹ್ಞೂ 20,000 ಕೊಟ್ಟು. ಅಯ್ಯೋ ಚಲೋ ಹೊತ್ನಾಗ ಐತಿ ನನ್ನ ನೆಂಟ್ರು. ಆಗ ಕೇಳ್ತಿರ್ತಾಳ, ಹೊಲಕ್ಕೆ ಹೋಗ್ಬೇಕಾರ ನಡ್ಕೊಂಡು ಹೋಯ್ತೀನಿ ಕಣಪ್ಪ, ನನ್ನ ಕೈಲ ಆಗೋಲ್ತು, ಗಾಡಿ ತಕ ಗಾಡಿ ತಕೋ ಅಂತಿದ್ಲು. ನಮ್ಮ ಅವ್ವ ನೋಡಿದ್ರ ನಾನು ವಯಸ್ಸಾಗಿವ್ನಿಕಲ್ಲ, ವಯಸ್ಸಾಗಿರೋರ್ನ ಎಲ್ಲರೂ ಹಾಸ್ಪಿಟ್ಲ್ ಕರ್ಕೋಬೇಕು ಅಂದ್ರೆ ಒಂದು ಗಾಡಿ ಬೇಡವಲ್ಲ, ತಕೋ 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 ಅಂತಿದ್ಲು. ನಾನು ಚಲೋ ಹೊತ್ನಾಗಿರುತ್ತ ಅಂದ್ಬಿಟ್ಟು TVS ಗಾಡಿ ಹಳೇ ಕಾಲದ ಗಾಡಿ ತಕೊಂಬಂದ್ರ ಯಾವನ ರೌಡಿ ರಂಗ ಅಂತ ಎತ್ಕೊಂಡು ಹೋದ ಅಂತ ಅಳ್ಕೊಂಡು ಬಂದು ನಿಂತವ್ರೆ ಗುಂಡಕ್ಕಯ್ಯೋ, ನನ್ನ ಗಾಡಿ ಹೋಯ್ತು, ನನ್ನ ಗಾಡಿ ಹೋಯ್ತು.
ಅಲ್ಲ ಕಣೆ ಲಕ್ಷ್ಮಿ, ಹಾ ಅವ್ನು ನೋಡಿದ್ರ ಕಷ್ಟಪಟ್ಟು ಗೇಯ್ದು ಒಂದೊಂದು ರೂಪಾಯಿನ ಉಳಿಸ್ಕೊಂಡು ಇರು ನಿಮ್ಗ ಅಂತ ತಕೊಂಬಂದ್ರೆ ನೀವಿಬ್ರು ಗಾಡಿ ತಕೊಂಡೋಗಿ ಗಂಡು ಬೀರಿರಂಗ ಅತ್ತೆನ ಸೊಸೆರ ಏನ್ ನಾಟಕ ಮಾಡ್ತೀರೇನ? ಹಾ, ಗಾಡಿ ಇವಾಗ ಹೋಯ್ತಲ್ಲ, ಯಾರು ತಂದು ಕೊಡ್ತಾರ? ಅವ್ನ್ ರೌಡಿ ರಂಗ ತಕೋದ್ರ ತಂದು ಕೊಡೋದು. ಈ ಊರಾಗ ಕಳ್ ನನ್ ಮಗ ಅವನ ಅಬ್ನಿ, ಅವನು ಯಾರು ಅಂತ ಈ ಊರಾಗ ಯಾರಿಗೂ ಗೊತ್ತಾಗಕ್ಕಿಲ್ಲ. ಹಂಗ ಮೈ ಮರ್ಸ್ಕೊಂಡು ಮಾತಾಡ್ಕೊಂಡು ನಮ್ಗಳ ಜೊತೆನೆ ಇಟ್ಕೊಂಡು ಗಾಡಿ ಕದ್ದವನ. ಹಾ, ಅವನು ಇನ್ನೂ ತಂದು ಕೊಡೋದು. ಹ್ಞೂ, ನಮ್ಮ ಆಯಪ್ಪನ್ ಕೇಳಿದಂತೆ ಅವನು. ಹ್ಞೂ, ನಾನು ನನ್ನ ಜೊತೆ ಕೈ ಜೋಡಿಸು ಅಂತೇಳಿ. ಅವನು ಯಾರು ಅಂತ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ ಅಂದ್ಬಿಟ್ಟು ನಮ್ಮ ಅಯ್ಯಪ್ಪನು ಸರಿಯಾಗಿ ಕೈ ಜೋಡಿಸಿಲ್ಲ ಅವನ ಜೊತೆಕ. ಹ್ಞೂ, ನಾವು ನಿಯತ್ತಿಂದ ಬದುಕ್ತೀವಿ ಅಂತೇಳಿ ಯಾವನ್ ಕೈ ಜೋಡಿಸ್ತಾನೋ ಅವನ ಜೊತೆಕ. ಹಾ, ಮನೆ ಹಳ್ಳನ್ ಮಕ್ಳು ಅಂತವ್ರ ತಕ ಹೋಗ್ಬಿಟ್ಟು ನೀನು ಆ ಗಾಡಿಯೇ ಕೊಟ್ಟು ಬಂದಿಯಲ್ಲ, ನೀನು ಎಂತವಳು ಮಾರೈತಿ ನೀನು?
ಹ್ಞೂ ಕೊಂಡ್ಕೊಂಡ್ಬೇಕಯ್ಯೋ ಮಾತಾಡುವನು ನೂರು ಮಾತಾಡ್ತಾಳ. ಹ್ಞೂ ಪದಾರಮ್ಯ ಆಡ್ದಂಗೆ. ಅಯ್ಯೋ ಗಂಡನ ಮುಂದೆ ಹ್ಞೂ ಅತ್ತೆ ಸೊಸೆ ದರ್ಪದ್ ನೋಡ್ಬೇಕು. ಹ್ಞೂ ಕಟ್ಟಿಗೆ ತವನ ಹಿಡ್ಕೊಂಡು ಜಗಳ ಮಾಡ್ತಾರೆ, ಪೊರ್ಕೆ ಪೊರ್ಕೆ ಹಿಡ್ಕೊಂಡು ಜಗಳ ಮಾಡ್ತಾರೆ. ಹಾಂ, ಅವ್ನ ಮುಂದೆ ಜಗಳ ಮಾಡ್ದಂಗೆ ಬಂದು ಇಲ್ಲಿ ಕಿಸ್ಕೊಂಡ್ ನಿಂತವ್ರೆ. ನನ್ನ ಗಾಡಿ ಇವತ್ತು ಅಟ್ಟಿಯಾಕೆ ಬರ್ದೆ ಓಲಿ ಇಬ್ರಿಗೂ ತಿಥಿ ಕಾಣಿಸ್ಬಿಡ್ತೀನಿ ತಿಥಿಯ. ಹ್ಞೂ ಚಟ್ಟನೇ ಕಟ್ಟೋದು ನಾನು, ಚಟ್ಟ ಕಟ್ಟಿ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ. ಇಂಥ ಎಂಟು ಇಂಥ ಯಾರು ತಾನೇ ಬೇಕಾಗೈತಿ? ಹಾಂ, ಏಟು ಒಟ್ಟ ಉರ್ಸ್ಕೊಂತ ನೋಡ್ಕೊಂಡಕಯ್ಯೋ ನೋಡ್ಕೊ.
ಅಲ್ಲ ಕಣಮ್ಮ ಲಕ್ಷ್ಮಿ ಅಮ್ಮ, ಅಲ್ಲ ಕಣಮ್ಮ ಊಸ್ ಬೋರಮ್ಮ ಗೌರಮ್ಮ, ನಿಂಗಾರು ಗೊತ್ತಾಗಿಲ್ಲೇನ? ಯಾರು ಹಿಂಗೆ ಮಾಡ್ತಾರೇನ? ಆಯಪ್ಪ ನೋಡಿದ್ರ ಕಷ್ಟಪಟ್ಟು 20,000 ರೊಕ್ಕ ಅಂದ್ರೆ ಸುಮ್ಮನೆ ಏನ? ಉದುರು ಬಿಡುತ್ತ ಮ್ಯಾಗಿಂದ. ಒಂದು 3 ತಿಂಗಳು 2 ತಿಂಗಳು ಕಷ್ಟಪಟ್ಟು ಗೇಯ್ಬೇಕಮ್ಮ 20,000 ದುಡಿಬೇಕಂದ್ರೆ ನೀವು ಮೂರು ಜನನುವ. ತಗೊಂಡೋಗಿ ತೀರ್ಸ್ ಬಂದಿಯಲ್ಲ, ಹೋಗಿ ಹೋಗಿ ರೌಡಿ ರಂಗ ಎತ್ಕೊಳೋಣ, ಅವ್ನ ಎತ್ಕೊಳ ಇವ್ನ ಎತ್ಕೊಳವನ ಅಂತೇಳಿ ನಿಮ್ಗೆ ಅಷ್ಟು ಗೊತ್ತಾಗಿಲ್ಲ ಏನ? ಇವಾಗ ಹತ್ಕೊಂಡು ನಿಂತ್ಕೊಂಡ್ರೆ ಏನು ಬರುತ್ತಾ? ಅದು ಎಲ್ಲಾರ ಮುಂದೆ ದರ್ಪ ತೋರ್ಸೋದಲ್ಲಮ್ಮೋ. ಹೆಂಗು ಹೆಣ್ಮಕ್ಳಾಗಿ ಇತ್ಕೊಂಡು ಧೈರ್ಯದಿಂದ ಇರೋದ್ ಕಲ್ತ್ಕೊಬೇಕು. ಎಲ್ಲೋಯ್ತು ಗಾಡಿ, ನಡೀರಿ ನೋಡುವಂತ. ನೀನು ಒಳ್ಳೆ ಸಾವ್ಕಾರಪ್ಪ. ಗಾಡಿ ಬಂದ್ಬಿಡುತ್ತೇನ? ನಿನ್ಗೂ ಗೊತ್ತೈತಿ ಊರಾಗ ಹೆಂಗ ಏನು ಎತ್ತ ಅಂತೇಳಿ. ಇವರು ತಗೊಂಡೋಗಿ ಕೊಟ್ಟಾರ ಅಂದ್ರೆ ಆ ಗಾಡಿ ಮತ್ತೆ ವಾಪಸ್ ಬರೋದು ನಮ್ಮ ತಕ ಬರುತ್ತಾ ಅನ್ನೋ ಕನ್ಸ್ಕ ನಾವು ಕಾಣ್ಬೇಕು. ಅದೇನು ಮಾತಾಡ್ತೀಯಪ್ಪ? ನೀನು ಬೇಸಿದಿ ತಕ. ಇವರಿಬ್ರು ನನಗೆ ಗಾಡಿ ತಂದು ಕೊಡೋದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಅದನ್ನ ಆಗಲೇ ಗುಜ್ರಿ ಪಜ್ಜಿಗೆ ಹಾಕಿ ಎಲ್ಲನ ಪಾರ್ಟ್ಸ್ ಎಲ್ಲ ಕಿತ್ತು ಮಡಗಿರ್ತಾರೆ. ಇವರು ನಮ್ಗೆ ಗಾಡಿ ತಂದು ಕೊಡೋದು. ಯಪ್ಪ ಎಂತ ಏನ್ರು ಎಂತ ಹೂವನವ. ನಾನು ಎಲ್ಲೋ ಈ ತಗೊಂಡು ಹೋಗಾರ ಬರ್ತಾರ ಅಂದ್ಬಿಟ್ಟು ನಾನು ಹಿಂದೆ ಬಂದ್ರ ಗಾಡಿನೇ ಇಲ್ಲ. 20,000 ಕೈಯಿಂದ ಲಾಸಾಯ್ತು. ಒಟ್ಟುಗುಂಡಂಗಲ್ಲ ತಿಂದಂಗಲ್ಲ. 20,000 ರೂಪಾಯಿ ಕೈ 2 ಗ್ರಾಮ್ ಓಲೆನಾರು ಬರ್ತಿತ್ತು, 2 ಗ್ರಾಮ್ ಉಂಗ್ರನಾರು ಬರ್ತಿತ್ತು, ಏನಾರು ತಗೊಂಡು ಇಕ್ಕೋಬೋದಿತ್ತು. ಒಂದು ಸೈಡ್ಕ ಓಲೆ ಮಾಡಿಸ್ಕೊಂಡು ನಾನು ಆ 2 ಗ್ರಾಮ್ಗ ಮಾಡಿ ಇಕ್ಕೊಂಡಿದ್ರ ಚಲೋ ಕಾಣ್ತಿತ್ತು. ಈಗ ನೋಡು ತಗೊಂಡೋಗಿ ಹೆಂಗೆ ಮಾಡ್ಕೊಂತಾಳ.
ಅದೆಲ್ಲ ಸರಿ, ಸೌಂದರ್ಯ ಯಾಕೆ ನಿಂತವಳು ಇಲ್ಲಿ? ಯಾಕಮ್ಮಿ ನಿಂತಿದ್ದಿ? ಹಾ, ನಿನ್ಗೆ ಹುಡುಗನ್ ಹುಡುಕೊಂಡು ಹೋಗ್ಬೇಕಿತ್ತು. ಸುಂದ್ರ ಅವನಲ್ಲ. ಹ್ಮ್, ಯಾ ಲೈಲಾ ಮಜ್ನು ನೀವಿಬ್ರು ಜೋಡಿ ಹೋಗಿ ಹುಡಿಕೊಂಡು ಹೋಗ್ಬೇಕಿತ್ತು.
ರೋಡಾಗ ಹಿಂಗ ನೀನು ಹೋಗ್ಬೇಕಾರೆ ಕಾಣಿಸುತ್ತೆ, ನನಗೂ ಹಂಗ ಕಾಣಿಸುತ್ತೆ. ನಾನು ಅದಕ್ಕೆ ನಿಂತ್ಕೊಂಡು ನೋಡಕತ್ತಾನೆ ಏನಿದು ಅಂತೇಳಿ. ನೀನು ಒಳ್ಳೆ ನನಗೆ ಉಸಿರು ಒಳ್ಳೆ ಆಟಾಡಕ್ ಬರ್ಬೇಡ ಹೋಗತ್ತಾಯಿ. ಹಾಂ, ಬಂದ್ಬಿಟ್ಲಿ ಮಾತಾಡಕ, ನನ್ನ ಜೊತೆಗೆ ಮಾತಾಡಕ್ ಬರ್ತಾಳೆ. ನಾನು ಕಂಡಿನಿ ಕಣ್ ಹೋಗು.
ನಂಗೆ ಯಾವುದು ಬೇಜಾರಾಗಕ್ಕಿಲ್ಲ. ನಿನ್ ಜೊತೆಗೆ ಯಾರು ಮಾತಾಡಾರ ಅಂದ್ರೆ ನಂಗೆ ಮೈಯಿಂದ ಉರಿಯುತ್ತೆ. ನಿನ್ ಜೊತೆಗೆ ಯಾರು ಮಾತಾಡಬಾರ್ದು, ಯಾರು ಮಾತಾಡಬಾರ್ದು. ನನ್ಗ ನೀನು ನೋಡಿದ್ರೆ ಉರಿಯುತ್ತ. ಉರಿಯುತ್ತೆ ಕಣೆ, ಉರಿಯುತ್ತೆ.
ಉರಿಯುತ್ತೆ ಕಣೆ, ಉರಿಯುತ್ತೆ, ಉರಿದಂಗಿರುತ್ತೇನ? ನನ್ನಂತ ಚೆಲುವೆ ನೋಡಿ ನಿನ್ಗೆ ಉರ್ದ ಉರಿಯುತ್ತೆ, ನಾನು ಯಾಕಂಗಿಲ್ಲ ಅಂತೇಳಿ. ಹ್ಞೂ, ಅಳ್ಕು ಪಳ್ಕು ಇದ್ಬಿಟ್ಟಿದ್ರೆ ಇನ್ನೂ ಚಲೋ ಆಡ್ತಿದ್ದೆ ನೀನು. ಇಲ್ಲಲ್ಲ, ಅದಕ್ಕೆ ಉರಿಯುತ್ತೆ ಉರಿಯುತ್ತೆ ನಿನ್ಗೆ.
ಹೌದೌದು, ಈ ರೀತಿ ಅಂತ ಬ್ಯೂಟಿ ಇವು ಈಕಿ ಅಂತ ಚೆಲುವೆ ಯಾರು ಇದಾರೇನ ನಮ್ಮ ಊರಾಕ? ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಚಂದ ಅಂದ. ಮೈಯಾಕ ಬಣ್ಣ ಬಳ್ಕಂಡು ಬೀದ್ ಬೀಸಿ ಸುತ್ಕೊಂಡು ಇನ್ನ ಮದ್ವೆ ಆಗದಂಗೆ ಒಳ್ಳೆ ಬೀದ್ ಬೀದಿ ಸುತ್ಕೊಂಡ್ ನಿಂತೈತಿ. ಹಾ, ನಿಮ್ಮ ಅವ್ವಂಗೆ ಹೇಳು, ಮಲ್ಲಿಕಮ್ಮಂಗ ಪಟ್ನ ಮದ್ವೆ ಮಾಡ್ಕಾಡು, ನನ್ಗ 25 ವರ್ಷ ತುಂಬೈತಿ, ಊರ್ ಮಂದಿ ಆಡ್ಕೊಂಡ್ ನೆಗಿತಾರ ಅಂತ ಹೇಳು. ಹಾ, ಇನ್ನೇನ್ 26 ವರ್ಷನೇ ಆಯ್ತೇನ, ಹಿಂಗೇ ನಿಂತಿರುವಂತೆ. ಹಾ, ಈ ಸುಪತ್ಗೆ ಏನ್ ಕಮ್ಮಿ ಇಲ್ಲ ಮಾತ್ಕೊಳಗ.
ನನ್ನಂಗಿಲ್ಲಲ್ಲ ಅಂತೇಳಿ ಒಟ್ಟು ಬುರ್ಕಿ ಒಟ್ಟು ಉರಿತೈತಿ ನಿನ್ಗೆ. ಹಾಂ ಮುದ್ಕಿ, ಹಾಂ ಎಲ್ಲಿ ನೋಡಿದ್ರು ಒಟ್ಟು ಬುರ್ಕಿ ಬಟ್ಟಿ ಒಟ್ಟು ಉರಿಯದೆ ಉರಿಯದೆ ಉರಿಯದೆ. ಹಾಂ, ನೀನು ನೋಡಿ ನೋಡಿ ನನ್ಗೆ ಸಾಕಾಗೋಗ್ಬಿಟ್ಟೈತೆ ಕಣೆ ಮಾರೈತಿ. ಹಾಂ, ಫಸ್ಟ್ ಮದುವೆ ಆಗಿ ನನ್ನ ಗಂಡನ್ ತೋರಿಸ್ತೀನಿ ಸುಮ್ ಕುತ್ಕ. ಹಾಂ, ನಾನು ಯಾಕೆ ಆ ಸುಂದ್ರನ ಮದುವೆ ಅಲ್ಲಿ ಏನು ಅವ್ನ ಲೈನ ಮಜ್ನು ಅವನೊಂದು ಮದುವೆ ಆಗಕ್ಕ ಚಲೋ ಹುಡುಗನ ಮದುವೆ ಆಗಿ ತೋರಿಸ್ತೀನಿ. ಹಾಂ, ಹೆಂಗಿರ್ತಾನೆ ಗೊತ್ತಾ ನನ್ನ ಮದುವೆ ಆಗೋ ಹುಡುಗ? ಚಂದ ಚಂದಾಗಿರ್ತಾನೆ. ಹಾಂ, ಸಂಪಾದನೆ ಸರ್ ರೊಕ್ಕ ಜಾಸ್ತಿ ಮಾಡ್ತಾನೆ, ನಿನ್ನ ಗಂಡಂಗಿಂತ ಜಾಸ್ತಿ ದುಡಿತಾನೆ. ಏನು ಊರು ಸಾವುಕಾರ ಆಗ್ಬಿಟ್ಟವನೆ. ಹಾಂ, 10 ವರ್ಷದಾಗ ದುಡ್ದು ಸಂಪಾದನೆ ಮಾಡಿ ಅನ್ಕೊಂಡು ಏನು ನಾಟಕ ಮಾಡಬೇಡ. ಹೇಗೆ ಲಕ್ಷ್ಮಿ ಗುಂಡಿ.
ಬೇಡವ, ನಿನ್ನಂಗಿರೋದ್ ನನಗೆ ಬೇಡ, ನಿನ್ನಂಗಿರೋದ್ ನನಗೆ ಬೇಡ, ನಾನು ನಿನ್ನಂಗಿರೋದಾ ಇಲ್ಲ, ನಂಗೆ ಬೇಕು ಆಗಿಲ್ಲ. ಕಡಿ ಫಸ್ಟ್ ಹೋಗು. ಹ್ಞೂ, ಮಜ್ಜಿಲ್ಲ ಅದೇನೋ ಯಾವನಂತೇನೋ ಮದುವೆ ಆಗ್ತೀನಿ ಅಂದಲ್ಲ, ರೊಕ್ಕ ಜಗ್ಗಿ ದುಡಿಯೋನು, ಹೋಗು ದುಡಿಯೋಗು ನೋಡೋಗು. ಹ್ಞೂ, ಗೌರ್ಮೆಂಟ್ ಕೆಲಸ ಇರೋನ್ ಮದುವೆ ಆಗು. ದಪ್ಪಕ್ಕ ಒಳ್ಳೆ ಎಣಗೆ ಇದ್ದಂಗಿರ್ತಾನ ಅಂತೇವನ್ನ, ಒಳ್ಳೆ ಕರಿ ಎಗಣೆ ಇದ್ದಂಗಿರ್ತಾನ, ಗೌರ್ಮೆಂಟ್ ಸಂಪಾದನೆ ತಗೊಳ್ಳೋನು ಅಂತೇನ್ ಮದುವೆ ಆಗೋಗಾರವ.
ಈಕೆ ಒಬ್ಬಾಕಿ ನಾನು ಯಾವತ್ತೂ ಕಾಲೆಳೆಕ ನಿಂತಿರ್ತಾಳೆ ತೊಡಗಾಲಿ.
ನಂಗೇನೂ ಬೇಜಾರಿಲ್ಲ ಜೀವನದಾಗ. ಇವಯ್ಯನ್ನ ಕರ್ಕೊಂಬಂದು ನನಗೆ ಗಂಟಾಕ್ಬಿಟ್ಲಲ್ಲ. ಈಕಿನಾರು ಮದ್ವೆ ಆಗಿದ್ರೆ ಸೋದ್ರ ಮಾವ ಅನ್ಕೊಂಡು ಅವನು ಹುಚ್ಚು ಮಾಡಕ್ ಹೋದಾಗೆಲ್ಲ, ಒಂದ ಮಾಡಕ್ ಹೋದಾಗೆಲ್ಲ ಹಿಂದೆ ಹೋಗ್ತಿದ್ಲು. ಈಗ ನೋಡು, ನನಗ ಬಿದ್ದೈತಿ. ನನ್ಗ ಅದಕ್ಕ ಉರಿತದ. ಇವಯ್ಯನ್ ಯಾಕಾರು ನನ್ನ ಮದ್ವೆ ಆದ್ನೋ ಅನ್ನತ್ರ ಎಳ್ಕೊಳಂಗಿಲ್ಲ, ಬಿಡಂಗಿಲ್ಲ. ಅದಕ್ಕ ಕೋಪ ತರ್ಸ್ಕೊಳ್ಳೋದವ್ರ ಮ್ಯಾಗ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.